ಫ್ರೆಂಡ್ಸ್, ಸಾಯಂಕಾಲ ಟೈಮು ನಾನಿಲ್ಲಿ ಕಂಪೋಸ್ಟ್ ಕೆಳಗಡೆ ಎಲ್ಲ ವೇಸ್ಟ್ ಹಾಕಿ ಮೇಲೆ ಮಣ್ಣು ಹಾಕಿದ್ನಲ್ಲ, ಅದು ಈ ರೀತಿ ಕಂಪೋಸ್ಟ್ ರೆಡಿಯಾಗಿದೆ. ಮೇಲೆ ಗಿಡ ಹಾಕಿದ್ದೆ ನಾನು. ಆಮೇಲೆ ಇವೆಲ್ಲ ಗಿಡಗಳನ್ನು ತೆಗೆದು ಸ್ವಲ್ಪ ಕೆಲಸ ಮಾಡ್ಕೋಬೇಕಂತ ಬಂದೀನಿ. ಇದರಲ್ಲೇ ಇತ್ತು. ಸೊ ತಿರ್ಗಾ ನಾನು ವೇಸ್ಟ್ ಎಲ್ಲ ಹಾಕಿ ತುಂಬಿಸಿಟ್ಟಿನಿ. ಮತ್ತು ಇದನ್ನು ಮೇಲೆ ಸ್ವಲ್ಪ ಮಣ್ಣು ಹಾಕಿ ಬೇಕಾದ್ರೆ ನಾನು ಯಾವುದಾನ ಒಂದು ತರಕಾರಿ ಗಿಡನ ಹಚ್ಕೋಬೋದು. ಟೊಮೆಟೊ ಗಿಡ ಹಚ್ಕೋಬೇಕಂತ ಮಾಡೀನಿ ಇದ್ರಾಗ. ಆಮೇಲೆ ಇದರಲ್ಲಿ ಅರಿಶಿನ ಹಾಕಬೇಕಂತ. ಸೊ ಇದರಲ್ಲಿ ಅರಿಶಿನ ಹಾಕಬೇಕು. ನನ್ನ ಇದು ಬೆಂಗಳೂರಿಂದ ತಂದಿರೋದು ಇಷ್ಟು ಅರಿಶಿನ ಅದ. ಹೋದಷ್ಟು ನನ್ನ ಸ ನನ್ನ ಹತ್ರ ಅರಿಶಿನ ಸರಿಗೆ ಬರಲಿಲ್ಲ. ಇಲ್ಲಿ ನೋಡ್ರಿ, ಇದು ನಾನು ಈ ಥರ ಮುಚ್ಚಿಟ್ಟಿದ್ದೆ. ಇದರಲ್ಲೆಲ್ಲ ಅರಿಶಿನ ಹೆಂಗೆ ಮೊಳಕೆ ಬರಕತ್ತದ ಅಂತ ನೋಡ್ರಿ. ಸೊ ಈ ಸೀಸನ್ ಬಂದದಲ್ಲ, ಹಾಗಾಗಿ ಇದು ಮೊಳಕೆ ಕಟ್ಟಕತ್ತದೆ ನೋಡ್ರಿ, ಸಣ್ಣಾಗಿ ಮೊಳಕೆ ಬರಕತ್ತದ. ಅದನ್ನು ಇಲ್ಲಿ ಹಾಕೋಣ ಅಂತ ಇವತ್ತು ಇಲ್ಲಿ ಹಾಕ್ಬಿಡಮ್ಮ ಅಂಥೇಳಿ ಒಂದು ಎರಡು ಇದ್ರನಾಗ ನಾನು ಸೆಟ್ ಮಾಡ್ಕೊಂಡಿನಿ. ಭಾಳ ದಿವಸ ಆಯಿತು ಇದೆಲ್ಲ ಬಿಸ್ಲಿಗೆ ಬಿಟ್ಟು ಬಿಟ್ಟಾದ್ಮೇಲೆ ನೋಡ್ರಿ ಎಷ್ಟು ಚಂದ ಬಂದದ. ಬಿಸ್ಲಿಗೆ ಬಿಟ್ಟಾದ್ಮೇಲೆ ಸ್ವಲ್ಪ ದಿನವರೆಗೂ ನಾನು ಇದ್ರ ಮೇಲೆ ಏನು ಬೆಳೆದಿಲ್ಲ ನಾನು. ಹಾಗಾಗಿ ಮೇಲೆ ಕಂಪೋಸ್ಟು ರೆಡಿಯಾಗಿದೆ. ಸೊ ಕಂಪೋಸ್ಟು ಹಾಕೀನಿ ತಂದು. ಸೊ ಇಷ್ಟು ಇದರಲ್ಲಿ ನಾನು ಇಲ್ಲಿ ನೋಡ್ರಿ, ಸಣ್ಣ ಸಣ್ಣ ಅಂತ ತೆಗೆದಿಟ್ಟಿದ್ದು, ಹೊಸ ಹೊಸತಿದ್ದು ತೆಗೆದಿಟ್ಟಿದ್ದು. ಸೊ ಇದ್ರಾಗೆಲ್ಲ ಈಗ ಆಲ್ಮೋಸ್ಟ್ ಎಷ್ಟು ಮೊಳಕೆ ಬಂದವು ನೋಡಿಕೊಂಡು ಇನ್ನು ಯಾವ್ಯಾವ ಹಾಕಬೇಕು, ಯಾವುದು ಬೇರೆದ್ರಲ್ಲಿ ಹಾಕಬೇಕು ಅಂಥೇಳಿ ಡಿಸೈಡ್ ಮಾಡ್ಕೊಲಿಕತ್ತೀನಿ. ಸೊ ಇವು ಮೊಳಕೆ ಬಂದಿವಂತೂ ಹೆಂಗೆ ಕಾಣ್ಲಿಕ್ಕದ, ಎಷ್ಟು ಚೆನ್ನಾಗಿ ಕಾಣತ್ತಾವ ನೋಡ್ರಿ. ಇಲ್ಲಿ ನೋಡ್ರಿ, ಅಲ್ಲ ಚಂದ ಕಾಣತ್ತವಲ್ಲ. It's okay. ಇವು ತಂದಿರೋದು. ಸೊ ಇವು ಒಂದ್ರದಾಗ ಇಡ್ತೀನಿ, ಇವು ಒಂದ್ರದಾಗ ಇಡ್ ಇದು ದೇಸಿ ಐತೆ ಅನ್ಕೋತೀನಿ, ಯಾವುದು ಗೊತ್ತಿಲ್ಲ. ಆದರೂ ಇವನ್ನ ನಾನು ಸ್ವಲ್ಪ ಇಲ್ಲಿಲ್ಲೇ ದೂರ ದೂರ ಹಾಕೋತೀನಿ ನಾನು. ಇವೆರಡು ಮಾತ್ರ ಬೇರೆದ್ರಾಗ ಹಾಕ್ತೀನಿ. ಸೈಡಿಗೆ ಬೇಕಾದ್ರೆ ನಾ ಏನಾರ ಕೊತ್ತಂಬರಿ ಇಲ್ಲ ಮೆಂತ್ಯ ಪಲ್ಯ ಹಾಕೋಬೇಕಂತ ಮಾಡೀನಿ ಇದ್ರಾಗ. ಇದು ಹಾಕ್ಬಿಟ್ಟು ನೀರು ಹಾಕ್ತೀನಿ, ನೀರು ಹಾಕ್ತೀನಿ. ಇನ್ನು ಒಂದ್ರದಾಗ ಇದ್ರಾಗ ಒಂದ್ರದಾಗ ಈಗ ನಾನು ಸ್ವಲ್ಪ ಮೆಕ್ಕಿದ್ದು ಒಂದಿಷ್ಟು ಹಾಕೋಬೇಕಂತ ಮಾಡೀನಿ ಇದ್ರಾಗ. ಇದು ರೆಡಿ ಮಾಡ್ಕೋತೀನಿ. ಸೊ ಆಲ್ಮೋಸ್ಟ್ ಇದ್ರಾಗೂ ಎಲ್ಲ ರೀತಿ ಗೊಬ್ಬರ ಹಾಕೋಬೇಕು ಇದಕ್ಕೆ ಮೇಲಿಂದ ನಾನು. ಯಾಕಂದರೆ ಇದರಲ್ಲಿ ಲಾಸ್ಟ್ ಟೈಮು ನಾನೇನು ಅಷ್ಟೊಂದು ಕೆಲಸ ಮಾಡಿಲ್ಲ. ಇಲ್ಲಿ ಪಕ್ಕದಾಗ ಕೆಲಸ ನಡೆದದಲ್ಲ, ಹಾಗಾಗಿ ಇದ್ರಾಗ ಬೇಡ, ಇದ್ರಾಗ ಬೇಡ. ಆಮೇಲೆ ಇದರಲ್ಲಿ ನಾನು ಮಾವಿನ ಶುಂಠಿ ತೋರಿಸಿದ್ನಲ್ಲ, ಮಾವಿನ ಶುಂಠಿ ಹಾಕಿನಿ. ಸೊ ಮಾವಿನ ಶುಂಠಿ ನೋಡ್ರಿ ಇಲ್ಲಿ ಈ ಥರ ಬರಾಕತ್ತದ. ಇದು ಚಿಗುರು ಕಾಣುತ್ತಲ್ಲ ಇದು. ಸೊ ಇದು ಚಿಗುರು, ಇದು ಮಾವಿನ ಶುಂಠಿ ಚಿಗುರು. ಇದ್ರದ್ದು ನಾನು ಅಲ್ಲಿ ಅಲ್ಲಿ ಹಾಕಿನಿ. ಒಂದು ಮಾತ್ರ ಚಿಕ್ಕೊಂಡು ಬಂದಿದೆ, ಇನ್ನು ಮಿಕ್ಕಿದ್ದು ನೋಡಬೇಕು. ಆ್ಯಕ್ಚುಲಿ ಇದು ಇದು ಮೇಲೆ ಹಿಂಗೆ ಗೊಬ್ಬರ ಹಾಕಿದ ತಕ್ಷಣ ಇದು ಈ ರೀತಿ ಆಗಿದೆ ನಂದು. ಇದನ್ನು ತೆಗೆದು ಗಿಡಗಳ್ದಾಗ ಹಾಕೋತೀನಿ, ಬೇರೆ ಪಾಟಾಗ ಏನಾರು ಹಾಕೋತೀನಿ. ಸೊ ಇದು ಅಲ್ಲಿ ಅಲ್ಲಿ ನಾನು ನಾಟ್ ನಾಟಿನಿ, ಎಲ್ಲೆಲ್ಲ ಹೋಗಿರ್ತವೆ ಏನೋ ಗೊತ್ತಿಲ್ಲ. ಒಂದು ಮಾತ್ರ ಚಿಗುರು ಬಂದದಲ್ಲಿ. ಸೊ ಇದು ಚಿಗುರು ಬಂದ ಮೇಲೆ ಗೊತ್ತಾಯ್ತು ನನಗೆ ಗಿಡ ಸಕ್ಸಸ್ ಆಗ್ಯದ ಅಂಥೇಳಿ. ಇದು ಮಾವಿನ ಶುಂಠಿದು. ಆಮೇಲೆ ಸಾಯಂಕಾಲ ಟೈಮಲ್ಲ, ಇನ್ನು ಇದ್ರನಾಗ ಅರ್ಶಿನ ಹಾಕೋಕ್ಕಾಗಲ್ಲ, ಇನ್ನು ಬೇರೆದ್ರಾಗ ನೋಡ್ಕೋತೀನಿ. ಇದ್ರಾಗೂ ಹಾಕೋದಿಲ್ಲ ನಾನು, ಬೇಡ ಅಂತ ಅನ್ಸಕತ್ತದ ಯಾಕೋ. ಸೊ ಇನ್ನು ಇದ್ರದಾಗ ನೋಡ್ಬೇಕು, ಯಾಕಂದ್ರೆ ಇದ್ರನ್ನು ಭಾಳ ದಿವಸದಿಂದ ಬಿಟ್ಟಿದ್ದೀನಿ ನಾನು ಹಿಂಗೆ. ಸೊ ಇದ್ರದಾಗ ಒಂದಿಷ್ಟು ನೋಡ್ಕೊತೀನಿ. ಇದರಲ್ಲಿ ಫುಲ್ಲು ಇದ್ರ ಬಲ್ಬ್ಸ್ ಇದ್ದಾವೆ, ರೇನ್ ಲಿಲ್ಲಿ ಬಲ್ಬ್ಸ್ ಇದ್ದಾವೆ ಇದರಲ್ಲಿ. ಸೊ ಇವೇನು ಟಚ್ ಮಾಡೋಂಗಿಲ್ಲ ನನ್ನ ಇದರಲ್ಲಿ, ಯಾಕಂದ್ರೆ ಸ್ವಲ್ಪ ಅದು ಬಲ್ಬ್ಸ್ ಎಲ್ಲ ಒಂದು ಕಡೆ ಬಿತ್ತು ಅಂದರೆ ಇಷ್ಟು ಬೇರೆ ಗಿಡ ಬೆಳಿಲಿಕ್ಕೆ ಬಿಡೋದಿಲ್ಲ. ಈ ಲಿಲ್ಲಿ ಗಿಡದೊಂದು ದೊಡ್ಡ ಸಮಸ್ಯೆ. ಸೊ ಭಾಳ ಬಿಸಿಲಿರೋದ್ರಿಂದ ನಾನು ಎಲ್ಲ ಕೆಲಸ ಹಿಂಗೆ ಸಾಯಂಕಾಲನೇ ಮಾಡ್ಕೋತ ಹೊಂಟಿನಲ್ಲ, ಹಾಗಾಗಿ ಸ್ವಲ್ಪ ನನಗೆ ಟೈಮಿಂದ ಅಡ್ಜಸ್ಟ್ ಆಗ್ತಾಯಿಲ್ಲ, ವೀಡಿಯೋಸು ಸರಿಗೆ ಬರವಲ್ವ ಅನ್ಕೋತೀನಿ ನೋಡ್ರಿ. ಇಷ್ಟೊಂದೆಲ್ಲ ನಾನು ಹಾಕಿನಿ, ಇದನ್ನೆಲ್ಲ ಮಾಡಿ ನಿಮ್ಗೆ ಭೇಟಿ ಆಗ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಫ್ರೆಂಡ್ಸ್, ನಿನ್ನೆ ಎಲ್ಲ ಗಿಡಗಳೆಲ್ಲ ಹಾಕಿದ್ಮೇಲೆ ನೈಟ್ ಆಗೋಯ್ತು. ಸೊ ವೀಡಿಯೋಸ್ ಅಷ್ಟು ಸರಿಗೆ ಬರ್ತಿಲ್ಲ. ಸೊ ಇವತ್ತು ಮಾರ್ನಿಂಗು ಈ ಥರ ಇಲ್ಲಿ ಕಿರ್ಸಾಲಿ ಪಲ್ಯ ಆಗೋದು ಜಾಸ್ತಿ, ಇದೊಂಥರ ಸಪನ್ ಪಲ್ಯ ಥರ ತಾಳಸ್ಕೋಬೋದು. ಸೊ ಅದನ್ನು ತಗೊಂಡು ಹೋಗ್ಬೇಕಂತ ಮಾಡೀನಿ ಇವತ್ತು. ಸೊ ಎಷ್ಟು ಬರುತ್ತೆ ನೋಡೋಣ, ಯಾಕಂದರೆ ಎಲ್ಲ ಕಡೆ ಪಾಟ್ನಾಗ ಇಷ್ಟು ಬೆಳೆದದ, ಎಷ್ಟೊಂದು ಕಿತ್ತು ಬಿಸಾಕಿನಿ. ಬಟ್ ಆಮೇಲೆ ಅಂದ್ಕೊಂಡೆ ಇರಲಿ ಬಿಡು, ಒಂದು ಸತಿ ತರಕಾರಿ ಏನೋ ಆಗುತ್ತಲ್ಲ ಅಂಥೇಳಿ. ಸೊ ಅಲ್ಲಿ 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 ಇಷ್ಟು ಬೆಳ್ಕೊಂಬಿಟ್ಟದೆ ಪ್ರತಿಯೊಂದು ಪಾಟ್ನಾಗೂ. ಇನ್ನೊಂದು ಗಿಡ ಬರುತ್ತೆ, ಇನ್ನೊಂದು ಬರುತ್ತೆ, ಅದು ಗೋಳಿ ಪಲ್ಯ ಅಂತ, ಅದನ್ನು ಹಾಗೆ ಆಗ್ಲಿಕತ್ತದೆ. ಎಷ್ಟು ಬೆಳೆಸ್ಬಾರ್ದು, ಯಾಕಂದರೆ ಅವೆಲ್ಲ ಗಿಡ ಹೇಗೆ ಅಂದರೆ ಗಿಡದಾಗ ಬೆಳೆದ್ವು ಅಂದರೆ ಬೇರೆ ಗಿಡಗಳಿಗೆ ಬೆಳೀಲಿಕ್ಕೆ ಅವಕಾಶ ಕೊಡೋಂಗಿಲ್ಲ ಅವು, ಹಾಗಾಗಿ. ಸೊ ಸ್ವಲ್ಪ ದೊಡ್ಡ ದೊಡ್ಡದೆಲ್ಲ ಆಗ್ಯದ, ಅದನ್ನು ಮೊದಲು ತೆಕ್ಕೊಂಬಿಡ್ತೀನಿ. ಸಣ್ಣ ಸಣ್ಣದು ಬೇಕಾದ್ರೆ ಇನ್ನೊಂದು ಸತಿ ಹಾರ್ವೆಸ್ಟ್ ಮಾಡ್ಬೋದು. ಇದು ಪಲ್ಯ ಎಷ್ಟು ಜಾಸ್ತಿ ಇರುತ್ತಾ ಮಾಡಿದ್ಮೇಲೆ ಅಷ್ಟೇ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ಪಲ್ಯ ಜಾಸ್ತಿ ಬೇಕಿದು. ಇದು ಹಾಗೆ ಹುಲ್ಲು ಬೆಳೆದದ, ಇದನ್ನು ಸ್ವಲ್ಪ ಸ್ವಚ್ಛ ಮಾಡ್ಕೊಂಡ್ಬಿಡ್ತೀನಿ. ಸೊ ಗಾರ್ಡನಿಂಗ್ ಕೆಲಸ ಇನ್ನು ಸಮ್ಮರಲ್ಲಿ ಹಾಕಬೇಕಾದಂಥ ಗಿಡಗಳು ಭಾಳಷ್ಟಿದ್ದಾವೆ. ಸೊ ನೋಡಿರಿ ಇಷ್ಟೊಂದು ಎಲ್ಲ ಬಂತು, ಅಲ್ಲಿ ಇಲ್ಲಿ ತೆಗೆದೆ ನಾನು.
ಎಷ್ಟಾಗಿತ್ತೆಲ್ಲ ಪಾಟ್ನಾಗ ಅದನ್ನೆಲ್ಲ ತಕ್ಕೋದು ಬಂದೆ. ಇನ್ನು ಎಲ್ಲ ಗಿಡಗಳಲ್ಲಿ ಪೆಸ್ಟಿಸೈಸ್ ಪೆಸ್ಟಿಸೈಡ್ ಏನು ಹೊಡಿಬೇಕು ಅಂದ್ಕೊಂಡಿದ್ದೆ ನಾನು. ನಂದು ಲೋಕಲ್ ಯಾವ್ದು ಹೇಳ್ರಿ ನೋಡೋಣ, ಅದೇ ಲೈಝಲ್. ಸ್ವಲ್ಪ ಕಡಿಮೆ ಆಗ್ಯಾವ, ಏನೇನು ಜಾಸ್ತಿ ಹಾಕಲ್ಲ ನಾನು. ನೋಡಿದೆ ಅದನ್ನೇ ಇವತ್ತು ತೊಗೊಂಬಂದಿದ್ದೆ ಹಾಕೋಣ ಅಂತ, ಬೇಡ ಅನಿಸ್ತು. ಇಲ್ಲ ಎಲ್ಲ ಗಿಡದಲ್ಲೂ ಹೂಗಳು ನೋಡಿರಿ ಚಲೋ ಬರ್ಲಿಕತ್ತವೆ. ಸೊ ಅದೆಲ್ಲ ಹೊಡೆದ್ಮೇಲೆ ಎಲ್ಲ ಹುಳಗಳು ಹೋದ್ಮೇಲೆ ಗಿಡಕ್ಕೆ ಮೊಗ್ಗುಗಳು ನಿಂದಿರ್ಲಿಕತ್ತವೆ. ಕೆಲವೊಂದು ಇದ್ದಾವೆ ಒಣಗ್ತವೆ, ಬಟ್ ಮೊಗ್ಗುಗಳು ಚೆನ್ನಾಗಿ ಬರ್ಲಿಕತ್ತವೆ. ಆದರೆ ನಾನು ಅಂಜಿ ಗೊಬ್ಬರ ಹಾಕ್ತಾಯಿಲ್ಲ, ಯಾಕಂದರೆ ಬಿಸಿಲು ಜಾಸ್ತಿ ಇದೆ friends. Forty two forty three forty three reach ಆಗಿಲ್ಲ, ಫಾರ್ಟಿ ಟೂ ಅಂತಿದೆ. ನಾನು ಗೂಗಲ್ನಾಗ ಹೊಡೆದು ನೋಡಿದ್ವಿ, ವೆದರ್ ಅಂತ ಹೊಡೆದು ನೋಡಿದ್ರೆ ಅಷ್ಟು ಬರುತ್ತಾ. ಸೊ ಹಾಗಾಗಿ ಗಿಡಗಳಿಗೆ ನೀರಿನ ಸ್ಪ್ರೇ ಬೆಳಗ್ಗೆ ಸಾಯಂಕಾಲ ಒಂದು ಸ್ವಲ್ಪ ಮಾಡ್ತಿರಬೇಕು, ಇಲ್ಲಾಂದರೆ ಪ್ರಾಬ್ಲಮ್ ಆಗುತ್ತೆ ಗಿಡಗಳಿಗೆ ಅನ್ನೋಷ್ಟು ಬಿಸಿಲದೆ. ಈ ಸತಿ ನೀರಿನ ಪ್ರಾಬ್ಲಮ್ಮು ಅದೇ, ಒಬ್ಬರು ಕಮೆಂಟ್ ಮಾಡಿದರು ನಿಮಗೆ ನೀರಿನ ಪ್ರಾಬ್ಲಮ್ ಇಲ್ಲ ಅಂತ ಕೇಳಿಕೆ. ನೀರಿನ ಪ್ರಾಬ್ಲಮ್ ಇದೆ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಗಿಡ ಬೆಳೆಸ್ತಾ ಇದ್ದೀನಿ. ಆಮೇಲೆ ಸೀಡಿಂಗ್ ಸೀಡ್ಲಿಂಗ್ ಕೂಡ ಹಾಕಿದ್ದೀನಿ. ಒಂದಿಷ್ಟು ಗಿಡಗಳು ಬರ್ಲಿಕ್ಕೆ ಸಣ್ಣದಾಗಿ. ಸೊ ಬೇಸಿಗೆ ಕಳೆಯೋದೊಂದೇ ಕಾಯ್ತಾ ಇದ್ದೀನಿ ನಾನು. ಬೇಸಿಗೆ ಸ್ಟಾರ್ಟ್ ಆಗಿದ್ದೆ ಇವಾಗ ಕಳೆಯೋದು, ಇನ್ನೊಂದು ತಿಂಗಳು ಎರಡು ತಿಂಗಳು ಸಾಯ್ಬೇಕಷ್ಟೇ ಇವಾಗ. ಸ್ವಲ್ಪ ಇಷ್ಟು ಗಾರ್ಡನ್ನಲ್ಲಿ ಒಂದು ಸ್ವಲ್ಪ ಹೂಗಳು ಬಿಟ್ಕೊಂಡು ಕೂಡ ಚೆನ್ನಾಗಿ ಆಗವ ನೋಡಿ, ಸೈಜ್ ದೊಡ್ಡದಾಗಿರ್ತವೆ. ಸೊ ಎಲ್ಲದು ಹೂವನ್ನು ಚೆನ್ನಾಗಿ ಬರಾಕತ್ತಾವ. ಮೊಗ್ರದೆಲ್ಲ ಆಯಿತು, ಇದೆಲ್ಲ ಸೀಸನಲ್ ಪ್ಲ್ಯಾಂಟ್ಸ್. ಇವಾಗ ಸ್ವಲ್ಪ ಸೀಸನ್ ಇರೋ ಎಲ್ಲ ಹೂವಿನ ಗಿಡದಲ್ಲೂ ಹೂವುಗಳ ಸೈಜು ಚೆನ್ನಾಗಿ ಬಂದವು, ಹೂವು ಚೆನ್ನಾಗಿ ಬರ್ಲಿಕತ್ತವೆ. ಸೊ ಸಮ್ಮರ್ ಗಾರ್ಡನಿಂಗ್ ಹಿಂಗೆ ಈ ಥರ ನಡೆದದೆ. ಸಾಯಂಕಾಲ ಹೊತ್ತು ಕೆಲಸ ಮಾಡ್ತಿರ್ತೀನಿ. ಕೆಲವೊಂದಷ್ಟು ಗಿಡ ಹಾಕಬಾರ್ದು ಅಂದರೂ ಹಾಕ್ತಾ ಇರ್ತೀನಿ, ಯಾಕಂದರೆ ಮನ್ಸು ಕೇಳಲ್ಲ ಹಾಗಾಗಿ. ಸೊ ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ಮುಂದಿನ ವೀಡಿಯೋ ಸಿಗ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.